ಎಲ್ರಿಗೂ ನಮಸ್ಕಾರ. ಆಷಾಢ ಮಾಸದ ಶುಕ್ರವಾರಗಳು ಬಹಳ ಒಂದು ವಿಶೇಷವನ್ನು ಹೊಂದಿರುತ್ತೆ. ಯಾರೆಲ್ಲ ಈ ನಾಲ್ಕು ಶುಕ್ರವಾರಗಳಲ್ಲಿ ಮೂರು ಶುಕ್ರವಾರಗಳು ಆ ತಾಯಿಯನ್ನು ಸರಿಯಾದಂತಹ ರೀತಿಯಲ್ಲಿ ಪೂಜೆ ಪುನಸ್ಕಾರವನ್ನು ಮಾಡಿ ಸಿಹಿ ನೈವೇದ್ಯವನ್ನು ಅರ್ಪಿಸಿ ಆರಾಧಿಸ್ತೀರ, ಎಷ್ಟೋ ಅಂತಹವರ ಮನೆಯ ಕಷ್ಟಗಳು ಕಳೆಯುವಂತಹದ್ದು. ನಾಳೆ ಪೂಜೆ ಯಾವ ರೀತಿ ಇರಬೇಕು ಅನ್ನುವಂತಹದ್ದನ್ನು ನೋಡೋದಾದರೆ, ನೀವು ಆದಷ್ಟು ಆರು ಮೂವತ್ತರ ಒಳಗಡೆ ಕಳಸದ ಅಕ್ಕಪಕ್ಕ ಎರಡು ತುಪ್ಪದ ದೀಪಗಳನ್ನು ಹಚ್ಕೋಬೇಕಾಗತ್ತೆ. ಶುಕ್ರವಾರ ಯಾವ ಕಾರಣಕ್ಕೂ ಕಳಸವನ್ನು ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ನೀವು ಹಿಂದಿನ ದಿವಸ ಅಂದರೆ ಗುರುವಾರ ಸಂಜೆ ಏನಾದರೂ ಹೋದ ವಾರ ಕಳಸ ಇಟ್ಟಿದ್ರೆ ಅದನ್ನು ವಿಸರ್ಜನೆ ಮಾಡ್ಕೋಬೇಕು. ಫೋಟೋಗಳನ್ನು ಒರೆಸಿಟ್ಕೊಳ್ಳಿ ಹಿಂದಿನ ದಿವಸನೇ. ಮಾರನೇ ದಿವಸ ಎದ್ದು ಅದಕ್ಕೆ ಅರಿಶಿಣ ಕುಂಕುಮ ಹಚ್ಕೊಂಡು ಅಲಂಕಾರ ಮಾಡ್ಕೊಳ್ಳುವಂಥದ್ದನ್ನು ಮಾಡ್ಕೋಬಹುದು. ಶುಕ್ರವಾರ ಬೆಳಗ್ಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಹೆಣ್ಮಕ್ಳು ತಲೆಗೆ ಸ್ನಾನವನ್ನು ಮಾಡಿಕೊಂಡು ಸೀರೆಯನ್ನು ಉಟ್ಕೊಂಡು ಪೂಜೆಯನ್ನು ಮಾಡುವಂತಹದ್ದು. ಮೊದಲು ಅಂಗಳ ಎಲ್ಲ ಗುಡಿಸಿ ಸಾರಿಸಿ ಚೆನ್ನಾಗಿ ರಂಗೋಲಿ ಹಾಕ್ಕೊಳ್ಳಿ. ನಾವು ಯಾವತ್ತೂ ಲಕ್ಷ್ಮೀ ಪೂಜೆ ಮಾಡ್ತೀವಿ, ಅವತ್ತು ಅಂಗಳದಲ್ಲಿ ಸ್ವಲ್ಪ ವಿಶೇಷವಾಗಿ ರಂಗೋಲಿಯನ್ನು ಹಾಕೋದಕ್ಕೆ ಮಹತ್ವವನ್ನು ಕೊಡಬೇಕಾಗತ್ತೆ. ತುಳಸಿ ಗಿಡದ ಮುಂದೆ ನಾಳೆ ಶಂಖ, ಚಕ್ರ, ಪದ್ಮಗಳನ್ನು ರಂಗೋಲಿಯಲ್ಲಿ ಹಾಕ್ಕೊಂಡು ಎರಡು ದೀಪಗಳನ್ನು ಹಚ್ಕೊಳ್ಳುವಂತಹದ್ದು. ನಾಳೆ ತುಳಸಿ ಗಿಡದ ಮುಂದೆ ಒಂಟಿ ದೀಪವನ್ನು ಹಚ್ಚಲಿಕ್ಕೆ ಹೋಗಬೇಡಿ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀರ, ಇನ್ನು ಫೋಟೋನೂ ಸಹ ಒರೆಸಿಟ್ಕೊಂಡಿರ್ತೀರ. ಶುಕ್ರವಾರ ಬೆಳಗ್ಗೆ ಫೋಟೋ ಒರೆಸಿಟ್ಕೊಂಡಿರೋಂತಹದ್ದೇನಿರುತ್ತೆ ಅದಕ್ಕೆ ವಿಶೇಷವಾಗಿ ಲಕ್ಷ್ಮೀ ದೇವರ ಫೋಟೋಗೆ ಹಳದಿ ಚಂದನ ಅಂತಂದರೆ ನಾವು ರಾಯರಿಗೆ ಗಂಧ ತೇಯೋದಕ್ಕೆ ಏನು ಕಲ್ಲನ್ನು ಇಟ್ಕೊಂಡಿರ್ತೀವಲ್ವ, ಆ ಕಲ್ಲಿನ ಮೇಲೆ ಅರಿಶಿಣದ ಗೋಟನ್ನು ತಗೊಂಡು ಸ್ವಲ್ಪ ನೀರು ಹಾಕ್ಕೊಂಡು ತೇಯುವಂತಹದ್ದು. ಅದರಲ್ಲಿ ಚಂದನ ಬರುತ್ತೆ, ಅಂದರೆ ಗಂಧದ ಥರ ಬರುತ್ತೆ. ಅದನ್ನು ನಾವೇನು ಮಾಡಬೇಕು, ಅದನ್ನು ಎತ್ಕೊಂಡು ಅಮ್ಮನವರ ಫೋಟೋಗೆ ಒಂಬತ್ತು ಬೊಟ್ಟುಗಳನ್ನು ಇಡಬೇಕು. ಆ ಒಂಬತ್ತು ಫಸ್ಟು ಆ ತೇದಿರುವಂತಹ ಚಂದನದಲ್ಲಿ ಇಟ್ಬಿಟ್ಟು ಅದರ ಮೇಲೆ ಒಂಬತ್ತು ಕುಂಕುಮದ ಬೊಟ್ಟುಗಳನ್ನು ಇಟ್ಬಿಟ್ಟು ಅರಿಶಿಣವನ್ನು ಇಟ್ಕೊಂಡು ಒಂಬತ್ತು ಎಳೆ ಗೆಜ್ಜೆ ವಸ್ತ್ರವನ್ನು ಹಾಕುವಂತಹದ್ದು. ಇನ್ನು ಅಲಂಕಾರಕ್ಕೆ ದುಂಡ್ಮಲ್ಲಿಗೆ ಹೂವು, ಮಲ್ಲಿಗೆ ಹೂವು ಮತ್ತು ಆದಷ್ಟು ಕೆಂಪು ಹೂಗಳನ್ನು ಬಳಸ್ಕೊಳ್ಳಿ. ತಾಯಿಗೆ ದುಂಡ್ಮಲ್ಲಿಗೆ ಅಂತಂದರೆ ಬಹಳ ಶ್ರೇಷ್ಠ, ಕೆಂಪು ಬಣ್ಣದ ಹೂಗಳು ಸಹ ಶ್ರೇಷ್ಠ. ಆದಷ್ಟು ಸ್ವಲ್ಪ ಸ್ವಲ್ಪನೇ ಆಗಲಿ, ಮಾರುಗಟ್ಟಲೆ ಹಾಕಲಿಲ್ಲ ಅಂತಂದರೂ ಅಟ್ಲೀಸ್ಟ್ ಒಂದು ಮೊಳದಷ್ಟಾದರೂ ದುಂಡು ಮಲ್ಲಿಗೆ ಹೂವು ಇಲ್ಲ ಮಲ್ಲಿಗೆ ಹೂವು ಇಲ್ಲ ಕನಕಾಂಬರ ಹೂವನ್ನು ಬಳಸಿ ಅಲಂಕಾರವನ್ನು ಮಾಡ್ಕೊಳ್ಳಿ. ಇನ್ನು ಕಳಸ ಇಡುವಂತಹ ಜಾಗವನ್ನು ಮೊದಲು ಸ್ವಚ್ಛವಾಗಿ ಒರೆಸ್ಕೊಂಡು ನೀವು ಅಷ್ಟದಳ ಪದ್ಮ ರಂಗೋಲಿಯನ್ನು ಹಾಕ್ಕೊಳ್ಳುವಂತಹದ್ದು. ಅದನ್ನು ಹಾಕಿಬಿಟ್ಟು ಒಂದು ಮಣೆಯನ್ನು ಇಟ್ಕೊಳ್ಳಿ. ಮಣೆಯನ್ನು ಇಟ್ಟು ಅದರ ಮೇಲೆ ಒಂದು ತಟ್ಟೆ ಹಾಕಿ ಅಕ್ಕಿಯನ್ನು ಹಾಕಿ, ನಾನು ಇಟ್ಟಿದ್ದೀನಿ ನೋಡಿ ಆ ಥರ. ಮೊದಲು ಅಷ್ಟದಳ ಪದ್ಮ ರಂಗೋಲಿ ಬರೆದಿದ್ದೀನಿ, ಅದರ ಮೇಲೆ ಮಣೆಯನ್ನು ಹಾಕಿಬಿಟ್ಟು ಒಂದು ತಟ್ಟೆನಲ್ಲಿ ಅಕ್ಕಿಯನ್ನು ಹಾಕ್ಬಿಟ್ಟು ಅದರ ಮೇಲೆ ಬರೆದಿರುವಂತಹದ್ದು. ಯಾವುದೇ ಕಾರಣಕ್ಕೂ ಸ್ಟೀಲ್ ತಟ್ಟೆನಲ್ಲಿ ಕಳಸವನ್ನು ಹೂಡಬೇಡಿ. ಮನೆಗೆ ದಾರಿದ್ರ್ಯ ಅನ್ನುವಂತಹದ್ದು ಬರುತ್ತೆ ಮತ್ತು ಕಷ್ಟಗಳು ಜಾಸ್ತಿ ಆಗುತ್ತೆ. ಸ್ಟೀಲ್ ತಟ್ಟೆನಲ್ಲಿ ಕಳಸ ಹೂಡಬಾರ್ದು. ತಾಮ್ರದ ತಟ್ಟೆ ಇಲ್ಲ ಅಂತಂದರೆ ಬೆಳ್ಳಿ ತಟ್ಟೆ, ನಿಮ್ಮ ಅನುಕೂಲ. ಅಕ್ಕಿಯನ್ನು ಹಾಕಿಬಿಟ್ಟು ಅದರ ಮೇಲೆ ಓಂ ಶ್ರೀಂ ಹ್ರೀಂ, ಓಂ ಶ್ರೀಂ ಹ್ರೀಂ ಅನ್ನೋ ಈ ಅಕ್ಷರಗಳನ್ನು ಅರಿಶಿಣದಲ್ಲಿ ಬರ್ಕೊಳ್ಳೋ ಅಂತಹದ್ದು. ಈ ಮೂರು ಅಕ್ಷರಗಳು ಒಂದೇ ಸಾಲಿನಲ್ಲಿ ನಾನೀಗ ಹೇಗೆ ಬರ್ತಿದ್ದೀನಿ ಅದೇ ರೀತಿ ಬರ್ಕೋಬೇಕು. ಮೇಲೊಂದು ಕೆಳಗೊಂದು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಇದಾದಮೇಲೆ ಇದರ ಮೇಲೆ ಒಂದು ಕಳಸದ ಚೊಂಬನ್ನು ಇಡುವಂತಹದ್ದು. ನೀವು ಮೊದಲು ದೇವರ ಮನೆಯಲ್ಲಿ ಏನೆಲ್ಲ ಫೋಟೋಗಳು ಇಟ್ಕೊಂಡಿರ್ತೀರ, ಹೇಗೆಲ್ಲ ಅಲಂಕಾರ ಮಾಡ್ಕೋತೀರಾ, ಹೂಗಳನ್ನು ಹಾಕಿ ಅದೆಲ್ಲ ಮಾಡ್ಕೊಂಡಾದ್ಮೇಲೆ ಈ ಕಳಸ ಹೂಡೋದಕ್ಕೆ ಏನೇನೆಲ್ಲ ಬೇಕು ಎಲ್ಲವನ್ನ ಸಿದ್ಧ ಮಾಡಿಟ್ಕೊಂಡು ಕೂತ್ಕೊಳ್ಳಿ. ಅಂದರೆ ನಿಮಗೆ ಕಳಸ ಹೂಡೋದಕ್ಕೆ ಏನೇನು ಬೇಕಾಗುತ್ತೆ, ನೀರು ಬೇಕಾಗುತ್ತೆ, ಅರಿಶಿಣ, ಕುಂಕುಮ, ಅಕ್ಷತೆ, ಬಟ್ಟಲು ಅಡಿಕೆ, ಪಚ್ಚಕರ್ಪೂರ, ವಿಳೆದೆಲೆ, ತೆಂಗಿನಕಾಯಿ, ಸಿಕ್ಕಿದ್ರೆ ಒಂದು ಮೂರು ಮಾವಿನ ಎಲೆ, ಅಕ್ಷತೆ ಬೇಕಾಗುತ್ತೆ. ಏನಾದರೂ ಒಂದು ಸಣ್ಣದು ಮೂಗ್ಬಟ್ಟು, ಒಂದು ಕಿವಿ ಓಲೆನೋ ಇದು ಸಹ ಬೇಕಾಗುತ್ತೆ. ಒಂದು ಏಲಕ್ಕಿ ಬೇಕಾಗುತ್ತೆ, ಬರ್ಕೊಂಬಿಡಿ ಎಲ್ಲಾದರೂ ಒಂದು ಕಡೆ. ಒಂದು ಕೆಂಪು ಹೂ ಬೇಕಾಗುತ್ತೆ. ಮತ್ತು ಅಮ್ಮನವ್ರಿಗೆ ಒಂದು ಮಾಂಗಲ್ಯ ಹಾಕಲಿಕ್ಕೆ ಹಳದಿ ದಾರ ಮತ್ತು ಒಂದು ಅರಿಶಿಣದ ಗೋಟು ಬೇಕಾಗುತ್ತೆ, ಮತ್ತು ಹೂಗಳು ಬೇಕಾಗುತ್ತೆ. ಇದೆಲ್ಲವನ್ನು ಸಿದ್ಧ ಮಾಡಿಟ್ಕೊಂಡು ಕೂತ್ಕೊಳ್ಳಿ. ಏಕೆ ಅಂತಂದರೆ ನೀವು ಒಂದು ಸಾರ್ತಿ ಈ ಅಕ್ಕಿ ತಟ್ಟೆ ಮೇಲೆ ಕಳಸವನ್ನು ಇಡಲಿಕ್ಕೆ ಪ್ರಾರಂಭ ಮಾಡಿದ್ಮೇಲೆ ಅಲ್ಲಿಂದ ನೀವು ಸಂಪೂರ್ಣವಾಗಿ ಕಳಸ ಹೂರೋವರೆಗೂ ಎದ್ದು ಹೊರಗಡೆ ಹೋಗೋ ಹಾಗಿಲ್ಲ. ಅಂದರೆ ಪದೇ ಪದೇ ಎದ್ದು ಹೋಗಬಾರ್ದು, ಒಂದು ಸರ್ತಿ ಎಲ್ಲವನ್ನು ಮುಗಿಸ್ಕೋಬೇಕಾಗತ್ತೆ. ಈ ರೀತಿ ಒಂದು ಚೊಂಬನ್ನು ಇಟ್ಕೊಂಡಾದ್ಮೇಲೆ ಮೊದಲು ನೀರು ಹಾಕಬೇಡಿ. ಒಂದು ನಿಮ್ಮ ಬಲಗೈಯಲ್ಲಿ ನನಗೇನೇನೆಲ್ಲ ವಸ್ತುಗಳನ್ನು ಹೇಳಿದೆ ಅಲ್ವಾ, ಆ ವಸ್ತುಗಳನ್ನೆಲ್ಲ ಇಟ್ಕೊಳ್ಳೋ ಅಂತಹದ್ದು. ಇದು ನೋಡಿ, ನಾನು ಚಂದನ ಹೇಳಿದೆ ಅಲ್ವಾ, ಅರಿಶಿಣದ ಗೋಟನ್ನು ಈ ರೀತಿ ಕಲ್ ಮೇಲೆ ತೇಯ್ಕೊಳ್ಳೋ ಅಂತಹದ್ದು. ಸ್ವಲ್ಪ ನೀರು, ಮಡಿ ನೀರನ್ನು ಹಾಕ್ಕೊಂಡು ಅರಿಶಿಣದ ಗೋಟನ್ನು ಅದರ ಮೇಲೆ ತೇದ್ರೆ ಈ ರೀತಿ ಬರುತ್ತೆ. ಇದು ಅಮ್ಮನವರಿಗೆ ಬಹಳ ಶ್ರೇಷ್ಠ. ಅಮ್ಮನವರಿಗೆ ಹಚ್ಚಿದ್ದಾದಮೇಲೆ, ಅಂದರೆ ನೀವೆಲ್ಲ ಫೋಟೋಗೆ ಕಳಸಕ್ಕೆ ಇಡ್ತೀರಲ್ವ, ಅದೇ ಕೈನಲ್ಲಿ ನೀವೇನು ಮಾಡಬೇಕು, ಬಲಗೈ ಅಂದರೆ ಅಮ್ಮನವ್ರಿಗೆ ಕಳಸಕ್ಕೆಲ್ಲ ಹಚ್ಚಿ ಹಚ್ಚಿದ್ದಾದಮೇಲೆ ಅದನ್ನು ನಿಮ್ಮ ಬಲಗೈನಲ್ಲಿ ಏನು ಉಳಿದಿರುತ್ತೆ, ಮೊದಲು ನಿಮ್ಮ ಬಲಗೆನ್ನೆ, ಎಡಕೆನ್ನೆ, ಆಮೇಲೆ ನಿಮ್ಮದು ಹಣೆ, ಬಲಗಡೆ ಹಣೆ, ಎಡಗಡೆ ಹಣೆ ಹಚ್ಕೊಳ್ಳಿ. ಇದು ನಿಮ್ಮ ಸೌಮಂಗಲಿತನವನ್ನು ಅಭಿವೃದ್ಧಿ ಮಾಡುವಂತಹದ್ದು. ಕೈಯನ್ನು ಏನು ತೊಳ್ಕೊಳ್ಳಿಕ್ಕೆ ಹೋಗಬೇಡಿ, ಒಂದು ಬಟ್ಟೆನಲ್ಲಿ ಒರೆಸ್ಕೊಳ್ಳಿ ಹಚ್ಕೊಂಡಾದ್ಮೇಲೆ. ಇನ್ನು ಸಂಕಲ್ಪ ಮಾಡ್ಕೊಳ್ಳಿಕ್ಕೆ ಈ ವಸ್ತುಗಳೆಲ್ಲ ನಿಮಗೆ ಬೇಕಾಗುವಂತಹದ್ದು.
ಅಂದರೆ ಕಳಸದ ಒಳಗಡೆ ಹಾಕುವಂತಹ ವಸ್ತುಗಳು ಇದು. ಹಳದಿ ಅಕ್ಷತೆ, ಸ್ವಲ್ಪ ಕುಂಕುಮ, ಅರಿಶಿಣ, ಒಂದು ಬಟ್ಟಲು ಅಡಿಕೆ, ಒಂದು ಚಿನ್ನದ ಬಣ್ಣದ ನಾಣ್ಯ, ಒಂದೇನಾದರೂ ಸಣ್ಣದ್ದು ಚಿನ್ನದ ಒಡವೆ, ಒಂದು ಏಲಕ್ಕಿ, ಮತ್ತು ಸ್ವಲ್ಪ ಪಚ್ಚಕರ್ಪೂರ, ಮತ್ತು ಒಂದು ಕೆಂಪು ಹೂ ಎಲ್ಲವನ್ನೂ ಸಹ ನಿಮ್ಮ ಬಲಗೈಯಲ್ಲಿ ಹಿಡಿದು ಆ ತಾಯಿಯ ಬಳಿ ನಿಮ್ಮ ಇಷ್ಟಾರ್ಥವನ್ನು ಪ್ರಾರ್ಥಿಸಿ ಆ ಕಳಸದ ಒಳಕ್ಕೆ ಹಾಕಿ. ಹಾಕಿಬಿಟ್ಟು ನೀರನ್ನು ಹಾಕಿ ಪೂರ್ತಿ ಕಳಸ ತುಂಬೋಗೋ ತನಕ ನೀರು ಹಾಕಬಾರ್ದು, ಇನ್ನೂ ಸ್ವಲ್ಪ ಇದ್ದಂಗೆ ನಿಲ್ಲಿಸ್ಬಿಟ್ಟು ಐದು ವಿಳೆದೆಲೆ, ಮೂರು ಮಾವಿನ ಎಲೆ, ಒಂದು ಕಾಯಿಯನ್ನು ಇಟ್ಬಿಟ್ಟು ಕಳಸಕ್ಕೆ ಹಳದಿ ದಾರ ಮಾಡಿಕೊಂಡು ಒಂಬತ್ತು ಎಳೆ ಬರಬೇಕು. ಆ ದಾರದಲ್ಲಿ ಒಂಬತ್ತು ಎಳೆ ಮಾಡಿಕೊಂಡು ಅದಕ್ಕೆ ಮೂರು ಕಣ್ಣಿರುವಂತಹ ಒಂದು ಅರಿಶಿಣದ ಗೋಟು ಮುಂದೆ ಬರುತ್ತೆ ನೋಡಿ ಇಮೇಜು, ಅದನ್ನು ನೋಡ್ಕೊಳ್ಳಿ. ಆ ರೀತಿ ಕಟ್ಟಿಬಿಡಿ. ಆ ದಾರಕ್ಕೆ ಮಧ್ಯಭಾಗಕ್ಕೆ ಕಟ್ಟಿಬಿಟ್ಟು ಆ ಅರಿಶಿಣದ ಗೋಟಿಗೆ ಅರಿಶಿಣ ಕುಂಕುಮ ಎಲ್ಲವನ್ನು ಇಟ್ಟು ತಾಯಿಗೆ ಏರಿಸಿ, ಮರಿಬಾರ್ದು ಇದನ್ನು. ಮತ್ತು ಆ ಕಳಸದ ಅಕ್ಕಪಕ್ಕ ಒಂದೊಂದು ಡಜನ್ ಹಸಿರು ಬಳೆ ಇಡಿ. ಇದೆಲ್ಲವೂ ಸಹ ಮಹಾಲಕ್ಷ್ಮಿ ಸ್ವರೂಪ. ಒಂದೊಂದು ಡಜನ್ ಬಳೆಯನ್ನು ಇಟ್ಬಿಟ್ಟು ಆದಷ್ಟು ಮಲ್ಲಿಗೆ ಮತ್ತು ಕೆಂಪು ಹೂಗಳನ್ನು ಬಳಸಿ ಅಲಂಕಾರ ಮಾಡ್ಕೊಳ್ಳಿ. ಗೆಜ್ಜೆ ವಸ್ತ್ರವನ್ನು ಹಾಕುವಂತಹದ್ದು. ಕಳಸದ ಅಕ್ಕಪಕ್ಕ ಎರಡು ತುಪ್ಪದ ದೀಪವನ್ನು ಹಚ್ಕೋಬೇಕು. ಇದಕ್ಕೆ ಸಿದ್ಧ ಮಾಡ್ಕೊಳ್ಳಿ. ಮತ್ತು ಮನೆಯಲ್ಲಿ ನೀವು ಕಾಮಾಕ್ಷಿ ದೀಪವನ್ನು ಹಚ್ಚುವಂತಹ ಅಭ್ಯಾಸ ಮಾಡಿಕೊಂಡಿದ್ರೆ ಅದನ್ನು ಕಳಸದ ಮುಂದೆ ಇಟ್ಟು ಹಚ್ಚಬಹುದು. ಕಾಮಾಕ್ಷಿ ದೀಪಕ್ಕೆ ಅರಿಶಿಣ ಕುಂಕುಮ ಎಲ್ಲ ಹಚ್ಕೊಂಡು ನೆಲದ ಮೇಲೆ ಹಚ್ಚಬೇಡಿ, ಒಂದು ತಟ್ಟೆ ಮೇಲೆ ಮೊದಲು ಎರಡು ವೀಳ್ಯದೆಲೆ ಇಟ್ಬಿಟ್ಟು ಆ ವೀಳ್ಯದೆಲೆ ಮೇಲೆ ಒಂದು ರೂಪಾಯಿ ಕಾಯಿನನ್ನು ಇಡಿ. ಅಂದರೆ ನೀವು ಇಡುವಂತಹ ಕಾಮಾಕ್ಷಿ ದೀಪ ಆ ಕಾಯಿನ್ ಮೇಲೆ ಕುತ್ಕೋಬೇಕು, ಆ ದೀಪದ ಕೆಳಗಡೆ ಈ ನಾಣ್ಯ ಬರಬೇಕು. ಈ ರೀತಿ ದೀಪವನ್ನು ಇಟ್ಬಿಟ್ಟು ಅದನ್ನೂ ಸಹ ತುಪ್ಪದಲ್ಲಿ ನೀವು ಹಚ್ಕೊಂಡ್ರೆ ಬಹಳ ಒಳ್ಳೆಯದು. ಮೊದಲು ನೀವು ಏನು ಕಳಸದ ಅಕ್ಕಪಕ್ಕ ಇರ್ ಇಟ್ಟಿರ್ತೀರಲ್ವ, ಆ ದೀಪವನ್ನು ಹಚ್ಕೋಬೇಕಾಗುತ್ತೆ. ನೋಡಿ, ಮೊದಲು ರಾಯರ ಪೂಜೆನಲ್ಲಿ ನಾವೇನು ಮಾಡ್ತೀವಿ, ಮೊದಲು ಹೊರಗಡೆ ತುಳಸಿ ಗಿಡದ ಪೂಜೆ ಮಾಡ್ಕೋತೀವಿ. ಅದಾದ ಮೇಲೆ ಮನೆ ದೇವರ ಮನೆಯಲ್ಲಿ ಏನಿರುತ್ತೆ ಆ ದೀಪವನ್ನು ಅಂಟಿಸ್ಬಿಟ್ಟು ಆಮೇಲೆ ರಾಯರ ಮುಂದೆ ಇರುವಂತಹ ದೀಪ ಹಚ್ತೀವಿ. ಆದರೆ ಇಲ್ಲಿ ಉಲ್ಟಾ, ಮೊದಲು ನಾವು ಕಳಸದ ಅಕ್ಕಪಕ್ಕ ಏನು ಸಣ್ಣದಾಗಿ ತುಪ್ಪದ ದೀಪ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಚ್ಕೊಂಡು ಆಮೇಲೆ ನೀವು ಮನೆಯಲ್ಲಿ ದೇವ್ರ ಮನೆಯಲ್ಲಿ ಏನು ಎರಡು ನಾರ್ಮಲ್ಲಾಗಿ ದೀಪ ಹಚ್ತೀರಾ ಅದನ್ನು ಹಚ್ಚಿ ಆಮೇಲೆ ರಾಯರಿಗೆ ಹಚ್ಚುವಂತಹ ದೀಪವನ್ನು, ರಾಯರ ಪೂಜೆ ಮಾಡುವಂತಹವರಾದರೆ ರಾಯರಿಗೆ ಹಚ್ಚುವಂತಹ ದೀಪ ಹಚ್ಚಿ ಆಮೇಲೆ ತುಳಸಿ ಗಿಡದ ಪೂಜೆಯನ್ನು ಮಾಡ್ಕೋಬೇಕಾಗತ್ತೆ. ಇದು ಈ ಪೂಜೆಯಲ್ಲಿ ಇರುವಂತಹ ಒಂದು ಪ್ರೊಸೀಜರು. ಈ ಎಲ್ಲ ದೀಪಗಳನ್ನು ಹಚ್ಚಿದಾದ ಮೇಲೆ ಧೂಪವನ್ನು ತೋರಿಸುವಂತಹದ್ದು. ನೀವು ಅಭಿಷೇಕವನ್ನು ಮಾಡ್ಕೋಬಹುದು. ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ವಿಗ್ರಹ ಇದ್ದರೆ ಹಾಲಿನಿಂದ ಅಭಿಷೇಕ ಮಾಡಬಹುದು, ಪಂಚಾಮೃತ ಅಭಿಷೇಕವನ್ನು ಮಾಡಬಹುದು. ಆ ಪಂಚಾಮೃತ ಅಭಿಷೇಕ ಅಂತಂದರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಇಷ್ಟನ್ನು ಸಹ ಮಿಕ್ಸ್ ಮಾಡಿಕೊಂಡು ಮಾಡುವಂತಹದ್ದು ಪಂಚಾಮೃತ ಅಭಿಷೇಕ. ಇದೆಲ್ಲದಕ್ಕಿಂತ ಶ್ರೇಷ್ಠವಾದಂತಹ ಅಭಿಷೇಕ ಅಂತಂದರೆ ಕುಂಕುಮ ಚಂದನಾಭಿಷೇಕ ಅನ್ನುವಂತಹದ್ದು. ಅಂದರೆ ಅಮ್ಮನವರಿಗೆ ನೀರಿನಲ್ಲಿ ಕುಂಕುಮ ಕಲಸಿ ಕುಂಕುಮದ ನೀರು ಮತ್ತು ಅರಿಶಿಣದ ನೀರಿನಿಂದ ಅಭಿಷೇಕವನ್ನು ಮಾಡುವಂತಹದ್ದು. ಅಂದರೆ ಈ ಅಭಿಷೇಕ ಮಾಡಿದ್ಮೇಲೆ ಅಟ್ಲೀಸ್ಟ್ ಮೂರು ದಿನ ನಾನ್ ವೆಜ್ ಮಾಡಬೇಡಿ. ಭಾನುವಾರ ಮಾಡ್ಕೋಬೋದು, ಶುಕ್ರವಾರ ಶನಿವಾರ ಮಾಡಲಿಕ್ಕೆ ಬರೋದಿಲ್ಲ ನಾನ್ ವೆಜ್ಜು. ಸ್ವಲ್ಪ ಜಾಗೃತಿಯಾಗಿರಬೇಕು ಈ ವಿಚಾರದಲ್ಲಿ. ಏಕೆಂದರೆ ಇಷ್ಟೆಲ್ಲ ಮಾಡಿಬಿಟ್ಟು ನಾವೇನಾದ್ರು ನಾನ್ ವೆಜ್ ಮಾಡಿದ್ವಿ ಅಂತಂದರೆ ಇದು ಒಂಥರ ನೆಗೆಟಿವ್ ಆಗಿ ಹೊಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಮನೆಗೆ. ಹೀಗಾಗಿ ಮೊದಲು ಸ್ವಲ್ಪ ಅಂದರೆ ಒಂದು ತಟ್ಟೆಗೆ ಸ್ವಲ್ಪ ಅಕ್ಷತೆ ಹಾಕಿ ಅಮ್ಮನವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ವಿಗ್ರಹದ ಗಾತ್ರ ಎಷ್ಟಿರುತ್ತೆ ಅಷ್ಟನ್ನು ನೋಡಿಕೊಂಡು ಅರಿಶಿಣದ ನೀರನ್ನು ಮಾಡ್ಕೋಬೇಕು. ಸ್ವಲ್ಪ ಮಡಿ ನೀರಿಗೆ ಅರಿಶಿಣವನ್ನು ಮಿಕ್ಸ್ ಮಾಡಿಕೊಂಡು ಮೊದಲು ಒಂದು ಕೆಂಪು ಹೂವಿನಿಂದ ನೀರಿನಿಂದ ಪ್ರೋಕ್ಷಣೆ ಮಾಡಿಬಿಟ್ಟು ಆಮೇಲೆ ಈ ಹಳದಿ ನೀರಿನಿಂದ ಅಭಿಷೇಕವನ್ನು ಮಾಡುವಂತಹದ್ದು. ಇದಾದ ಮೇಲೆ ಅಂದರೆ ಅದನ್ನ ಹಾಗೆ ಇಟ್ಟು ನಾನು ಏನೀಗ ಹೂವಿನಲ್ಲಿ ಪ್ರೋಕ್ಷಣೆ ತೋರಿಸ್ದೆ ಆ ರೀತಿ ಅಭಿಷೇಕವನ್ನು ಮಾಡಿ. ಇದು ಹಾಗೆ ಇರಲಿ. ಇದರ ಮೇಲೆ ನೀರಿಗೆ ಕುಂಕುಮವನ್ನು ಹಾಕಿ ಕಲಸಿರುವಂತಹದ್ದು, ಇದರಲ್ಲಿ ತಾಯಿಗೆ ಅಭಿಷೇಕವನ್ನು ಮಾಡುವಂತಹದ್ದು. ಇದು ಬಹಳ ವಿಶಿಷ್ಟವಾದಂತಹ ಒಂದು ಅಭಿಷೇಕ ಮಾಡ್ಕೊಳ್ಳಿ ಮನೆಯಲ್ಲಿ, ಬಹಳ ಒಳ್ಳೆಯದಾಗುತ್ತೆ. ಇಲ್ಲ ಇದಾಗಲ್ಲ ಅಂತಂದರೆ ಹಾಲು ಮತ್ತು ಪಂಚಾಮೃತ ಆ ಅಭಿಷೇಕವನ್ನು ಸಹ ನೀವು ಮಾಡ್ಕೊಳ್ಳುವಂಥದ್ದು. ಇದನ್ನು ಹಾಗೆ ಬಿಟ್ಟು ಎರಡು ತುಪ್ಪದ ಬತ್ತಿಗಳಿಂದ ಆರತಿಯನ್ನು ಮಾಡ್ಕೊಳ್ಳಿ ಅಮ್ಮನವ್ರಿಗೆ. ಇದಾದ ಮೇಲೆ ಆ ವಿಗ್ರಹವನ್ನು ತೆಗೆದು ಬೇರೆ ಒಂದು ಪ್ಲೇಟ್ಗೆ ಇಟ್ಕೊಂಡು ಆ ನೀರನ್ನು ನಾವು ಕಳಸವನ್ನು ಹೂಡಿರ್ತೀವಲ್ವ, ಆ ತಾಯಿಗೆ ಮೇಲಿನಿಂದ ಮೂರು ಸಾರ್ತಿ ಮೇಲಿನಿಂದ ಕೆಳಗೆ ಮಾಡುವಂತಹದ್ದು. ಇದು ತಾಯಿಗೆ ಕುಂಕುಮ ಅರ್ಚನೆ ಮಾಡುವಂತಹದ್ದು. ವಿಗ್ರಹವನ್ನು ಶುದ್ಧ ನೀರಿನಿಂದ ತೊಳ್ಕೊಂಡು ಎರಡು ವಿಳೆದೆಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಅಕ್ಷತೆ ಹಾಕಿ ತಾಯಿಯನ್ನು ಇಟ್ಟು ಒಂದು ಕೆಂಪು ಹೂವನ್ನು ಇಟ್ಟು ನಿಮ್ಮ ಹೆಬ್ಬೆರಳು ಮತ್ತು ಉಂಗುರದ ಬೆರಳು ಇದರ ಸಹಾಯದಿಂದ ತಾಯಿಯ ಅಷ್ಟೋತ್ತರದಲ್ಲಿ ಒಂದೊಂದೇ ಹೆಸರನ್ನು ಹೇಳ್ತಾ ಕುಂಕುಮವನ್ನು ಹಾಕ್ತಾ ಹೋಗುವಂತಹದ್ದು. ಈ ರೀತಿ ತಾಯಿಯ ಸಂಪೂರ್ಣ ಅಷ್ಟೋತ್ತರ ಆಗೋ ತನಕ ಕುಂಕುಮವನ್ನು ಹಾಕಿ ಇದನ್ನು ಸಂಜೆ ತನಕ ಕದಲ್ಸ್ಬೇಡಿ. ನೀವು ಸಂಜೆ ಪೂಜೆ ಮಾಡಿದ್ದಾದಮೇಲೆ ಆ ವಿಗ್ರಹವನ್ನು ಎತ್ತಿ ಯಾವ ತಟ್ಟೆನಲ್ಲಿ ಇಡ್ತೀರಾ ಸ್ವಲ್ಪ ಅಕ್ಕಿ ಹಾಕಿಬಿಟ್ಟು ಆ ತಟ್ಟೆಗೆ ಅಮ್ಮನವರ ವಿಗ್ರಹವನ್ನು ಸಂಜೆ ತೆಗೀರಿ. ತೆಗೆದಿಟ್ಬಿಟ್ಟು ಪೂಜೆ ಮಾಡ್ಕೊಳ್ಳಿ. ಅಲ್ಲಿನ ತನಕ ಇದು ಹೇಗಿರುತ್ತೋ ಹಾಗೇ ಇರಲಿ, ಕದಲ್ಸ್ಬೇಡಿ. ಆ ಕುಂಕುಮವನ್ನು ಒಂದು ಡಬ್ಬಿನಲ್ಲಿ ಶೇಖರಣೆ ಮಾಡಿಟ್ಕೊಂಡು ನಿಮ್ಮ ಮಾಂಗಲ್ಯಕ್ಕೆ ಮತ್ತು ನಿಮ್ಮ ಹಣೆಗೆ ಪ್ರತಿನಿತ್ಯ ಧಾರಣೆ ಮಾಡಿ. ಬಹಳ ವಿಶಿಷ್ಟವಾದಂತಹ ಒಂದು ಶಕ್ತಿಯಿಂದ ಆ ಕುಂಕುಮ ಕೂಡಿರುತ್ತೆ. ಇನ್ನು ಇದೆಲ್ಲ ಆದಮೇಲೆ ಎರಡು ತುಪ್ಪದ ಬತ್ತಿಗಳಿಂದ ಆರತಿಯನ್ನು ಮಾಡಿಬಿಟ್ಟು ನಿಮ್ಮ ಮನೆಯಲ್ಲಿ ಏನಾದರೂ ಒಂದೆರಡು ಮೂರು ತರಹದ ಹಣ್ಣುಗಳನ್ನು ಇದ್ದರೆ ಇಟ್ಬಿಟ್ಟು ಎಲೆ ಅಡಿಕೆ ಒಂದು ಕಾಯಿ ಎಲ್ಲವನ್ನು ಅಮ್ಮನವರಿಗೆ ಇಡಿ. ಇದು ಗೋಧಿ ನುಚ್ಚಿನ ಪಾಯಸವನ್ನು ಮಾಡಿರುವಂತಹದ್ದು ನೈವೇದ್ಯಕ್ಕೆ ತೋರಿಸ್ತಾ ಇರೋದು. ಗೋಧಿ ನುಚ್ಚು ಬರುತ್ತಲ್ವ, ಅಂಗಡಿಗಳಲ್ಲಿ ಕೇಳಿದ್ರೆ ಗೋಧಿ ನುಚ್ಚಿನ ಗೋಧಿ ನುಚ್ಚು ಅಂತ ಹೇಳಿ ಕೇಳಿದ್ರೆ ಕೊಡ್ತಾರೆ.
ಆ ಗೋಧಿ ನುಚ್ಚಿಗೆ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಹುರಿದ್ಬಿಟ್ಟು ಕುಕ್ಕರಲ್ಲಿ ಒಂದು ನಾಲ್ಕು ವಿಷಲ್ ಹೊಡೆಸ್ಕೊಳ್ಳಿ. ಹೊಡೆಸ್ಕೊಂಡಾದ್ಮೇಲೆ ಸ್ವಲ್ಪ ಜಾಸ್ತಿನೇ ಒಂಚೂರು ಬೆಲ್ಲ ಬೇಕಾಗುತ್ತೆ. ಆ ಬೆಲ್ಲವನ್ನು ಹಾಕಿಬಿಟ್ಟು ಸ್ವಲ್ಪ ಕೊಬ್ಬರಿ ತುರಿನೋ ಇಲ್ಲ ಅಂತಂದರೆ ಕಾಯಿಯನ್ನು ಮಿಕ್ಸ್ ಮಾಡಿಬಿಟ್ಟು ತುಪ್ಪದಲ್ಲಿ ಹುರಿದಂತಹ ದ್ರಾಕ್ಷಿ ಗೋಡಂಬಿಯನ್ನು ಹಾಕಿ. ಅಂದರೆ ಇದು ಗೋಧಿ ನುಚ್ಚು ಸ್ವಲ್ಪ ಸಪ್ಪೆ ಹೊಡೆಯುತ್ತೆ, ಹೀಗಾಗಿ ಸ್ವಲ್ಪ ಬೆಲ್ಲ ಮತ್ತು ಕೊಬ್ಬರಿ ತುರಿ ಏನಿರುತ್ತೆ ಅದನ್ನು ನೋಡ್ಕೊಂಡು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಇಲ್ಲ ಅಂತಂದರೆ ಒಂಥರ ಪಾಯಸ ಸಪ್ಪೆ ಸಪ್ಪೆ ಆಗುತ್ತೆ. ಇದು ಬಹಳ ವಿಶೇಷವಾದಂತಹ ಪಾಯಸ. ಮೂರು ಶುಕ್ರವಾರಗಳು ಯಾರು ಈ ನೈವೇದ್ಯವನ್ನು ತಾಯಿಗೆ ಅರ್ಪಿಸ್ತಾರೋ ಅವರ ಅಭೀಷ್ಟಗಳು ಖಂಡಿತವಾಗಿ ಈಡೇರುತ್ತೆ ಆಷಾಢ ಮಾಸದಲ್ಲಿ ಅನ್ನುವಂತಹ ಪ್ರತೀತಿ ಇದೆ. ತಪ್ಪದೆ ಈ ಪಾಯಸವನ್ನೇ ಮಾಡ್ಕೊಳ್ಳಿ ಎಲ್ಲರೂ. ಅಮ್ಮನವ್ರಿಗೆ ಮೂರು ವಾರವೂ ಸಹ ಇದನ್ನೇ ನೈವೇದ್ಯವಾಗಿ ಇಡಲಿಕ್ಕೆ ಪ್ರಯತ್ನ ಪಡಿ, ಬಹಳ ಶ್ರೇಷ್ಠ ಇದು. ಇದು ಇವ ಈ ಆಷಾಢ ಮಾಸದ ಪೂಜೆಯ ವಿಧಾನ. ಅಡಿಕೆ, ಎಲೆ, ದಕ್ಷಿಣೆ ಎಲ್ಲ ಇಟ್ಟು ಒಂದು ಕಾಯಿಯನ್ನು ಹೊಡೆದು ಬಿಟ್ಬಿಟ್ಟು ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಸಂಜೆ ಆದರೆ ಮನೆಯಲ್ಲಿ ಒಂದು ಮೂರು ಜನಕ್ಕೆ ಕುಂಕುಮವನ್ನು ಕೊಡುವಂತಹದ್ದು. ಇದು ಶುಕ್ರವಾರದ ಪೂಜೆಯ ಸಂಪೂರ್ಣ ವಿಧಾನ. ನಮಸ್ಕಾರ.